ಮಾತನ್ನು ಮುಗಿಸ್ತೇನೆ.
ಹಿರಿಯ ಪ್ರಾಥಮಿಕ ಆರೋಗ್ಯ ಸಂರಕ್ಷಣಾಧಿಕಾರಿ, ಮೇಗರವಳ್ಳಿ ಪ್ರಾಥಮಿಕ ಆರೋಗ್ಯ ಕೇಂದ್ರ, ಆರೋಗ್ಯ ಮತ್ತು ಕುಟುಂಬ ಇಲಾಖೆ, ತೀರ್ಥಹಳ್ಳಿ ತಾಲೂಕು, ಶಿವಮೊಗ್ಗ ಜಿಲ್ಲೆ. ರಾಜ್ಕುಮಾರ್, ಗ್ರಂಥಾಲಯ ಸಹಾಯಕ, ನಗರ ಕೇಂದ್ರ ಗ್ರಂಥಾಲಯ, ಭದ್ರಾವತಿ ತಾಲೂಕು, ಶಿವಮೊಗ್ಗ ಜಿಲ್ಲೆ. ಪಿಜೆ ಜಾನ್, ವಾಹನ ಚಾಲಕರು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ನಿಯೋಜನೆ ಮೇರೆಗೆ ಜಿಲ್ಲಾ ಪ್ರಶಸ್ತಿಗೆ ಭಾಜನರಾದ ಸನ್ಮಾನ್ಯರನ್ನ ಅಭಿನಂದಿಸಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ತೇನೆ. ಪ್ರತಿಯೊಬ್ಬ ಪ್ರಶಸ್ತಿಗೆ ಭಾಜನರಾದವರಿಗೂ ಸಹ 25,000 ರು ನಗದು ಬಹುಮಾನವನ್ನು ಅಧಿಕಾರಿಯುತವಾಗಿ ನೀಡ್ತಾ ಇದೆ. ಹೃದಯಸ್ಪರ್ಶಿ ಧನ್ಯವಾದಗಳು ಕೇಳಿಕೊಳ್ತಿದ್ದೇನೆ. Work hard in silence, get ಅನ್ನುವಂತೆ ಜಿಲ್ಲೆ ಆಗಮಿಸಿದೆ. ಅಂತಹ 10 ಜನ ಮಹನೀಯರು ಈಗ ನಮ್ಮ ಕಣ್ಮುಂದಿದ್ದಾರೆ.
2022ನೇ ಸಾಲಿನ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ದಿನಾಚರಣೆ ಹಾಗೂ ಏನು ಕಳೆದ ತಿಂಗಳು ಏಪ್ರಿಲ್ ತಾರೀಕು ನೆಹರು ಕ್ರೀಡಾಂಗಣದಲ್ಲಿ ನಡೆದಂತಹ ಕ್ರೀಡಾಕೂಟದಲ್ಲಿ ವಿಜೇತರಾಗಿರ್ತಕ್ಕಂಥ ಎಲ್ಲ ಸರ್ಕಾರಿ ನೌಕರರಿಗೆ ಬಹುಮಾನ ವಿತರಣೆ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಶಿವಮೊಗ್ಗ ನಗರ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ, ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಶ್ರೀಯುತ ಚನ್ನಬಸಪ್ಪನವರೇ, ಹಾಗೆ ಬೋವಿ ನಿಗಮದ ಅಧ್ಯಕ್ಷರಾಗಿರ್ತಕ್ಕಂಥ ರವಿಕುಮಾರ್ ಅವರೇ, ಗ್ಯಾರಂಟಿ ಅನುಷ್ಠಾನಗಳ ಸಮಿತಿಯ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಚಂದ್ರಭೂಪಾಲ್ ಅವರೇ, ಸರ್ಕಾರಿ ನೌಕರರು ಮಾಡಿರುವ ಉತ್ತಮ ಸೇವೆ, ಶ್ರಮ ನಿಷ್ಠೆಯನ್ನು ಗುರುತಿಸಿ ಗೌರವಿಸುವ ಉದ್ದೇಶದಿಂದ ರಾಜ್ಯ ಸರ್ಕಾರಿ ನೌಕರರ ದಿನಾಚರಣೆಯನ್ನು 2020ರಿಂದ 21ರಿಂದ ಆಚರಣೆ ಮಾಡಬೇಕು ಅಂತೇಳಿ ಸರ್ಕಾರ ಆದೇಶ ಮಾಡ್ತು. ಸನ್ಮಾನ್ಯರೇ, ರಾಜ್ಯ ಸರ್ಕಾರಿ ನೌಕರರ ದಿನಾಚರಣೆ ಕೆಲವೊಂದು ಕಾರಣಗಳಿಂದಾಗಿ ನಿರಂತರವಾಗಿ ಆಚರಣೆ ಮಾಡೋಕ್ಕೆ ಸಾಧ್ಯ ಆಗಿಲ್ಲ. ಕಾರಣ ಇಷ್ಟೇ, ಕೋವಿಡ್ ಬಂತು, ತದನಂತರ ಲೋಕಸಭೆ ಚುನಾವಣೆ ಬಂತು, ಅಸೆಂಬ್ಲಿ ಎಲೆಕ್ಷನ್ ಬಂತು. ಈ ಕಾರಣಕ್ಕಾಗಿ ಇಲ್ಲಿ ಕಳೆದ 2022ರಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಬಸವರಾಜ ಬೊಮ್ಮಾಯಿಯವರ ಉಪಸ್ಥಿತಿಯಲ್ಲಿ ನಮ್ಮ ಸರ್ಕಿಲ್ ಸಮೀಪದಲ್ಲಿ ಅತ್ಯಂತ ಅದ್ಧೂರಿಯಾಗಿ ಆಯಿತು, ನಮ್ಮ ರಾಜ್ಯಾಧ್ಯಕ್ಷರ ಷಡಾಕ್ಷರ ನೇತೃತ್ವದಲ್ಲಿ. ತದನಂತರ ಅದಾಗಲಿಲ್ಲ. ಒಂದಿಷ್ಟು ಕೋವಿಡ್ ಭಯಾನಕ ಸಾಂಕ್ರಾಮಿಕ ಕಾಯಿಲೆ ಹಾಗೂ ಲೋಕಸಭೆ ಚುನಾವಣೆ, ಅದೇ ರೀತಿ ವಿಧಾನಸಭಾ ಚುನಾವಣೆ ಕಾರಣ ಅದು ಆಗಲಿಲ್ಲ. ತದನಂತರ ಉನ್ನತ ಅಧಿಕಾರಿಗಳನ್ನ, ಸಂಬಂಧಪಟ್ಟ ಅಧಿಕಾರಿಗಳನ್ನ ಭೇಟಿ ಮಾಡಿ ಪ್ರತಿ ವರ್ಷ ಸರ್ವೋತ್ತಮ ಸೇವಾ ಪ್ರಶಸ್ತಿಗೆ ರಾಜ್ಯ ಮಟ್ಟದ್ದು, ಜಿಲ್ಲೆ ಮಟ್ಟದನ್ನ ಆಯ್ಕೆ ಮಾಡಬೇಕು, ಅದೇ ರೀತಿ ಸರ್ಕಾರಿ ನೌಕರರ ದಿನಾಚರಣೆಯನ್ನು ಆಚರಣೆ ಮಾಡಬೇಕು ಅಂತೇಳಿ ಉನ್ನತ ಅಧಿಕಾರಿಗಳನ್ನ ನಿರಂತರವಾಗಿ ಭೇಟಿ ಮಾಡಿ ಆ ಎರಡು ಪ್ರಕ್ರಿಯೆಗಳನ್ನ ಪ್ರಾರಂಭ ಮಾಡಬೇಕು ಅಂತೇಳಿ ಸರ್ಕಾರದ ಮೇಲೆ ಒತ್ತಡ ಹೇರಿದ ಪರಿಣಾಮವಾಗಿ ಈ ವರ್ಷ ರಾಜ್ಯ ಮಟ್ಟದ ಕಳೆದ ಏಪ್ರಿಲ್ 29, 21ಕ್ಕೆ ಸರ್ಕಾರಿ ನೌಕರ ದಿನಾಚರಣೆ ಆಯಿತು. ರಾಜ್ಯ ಮಟ್ಟದ ಸರ್ವೋತ್ತಮ ಪ್ರಶಸ್ತಿನೂ ಕೂಡ ಅಲ್ಲಿ ಪ್ರದಾನ ಮಾಡಿದ್ವಿ. ಅದಕ್ಕೆ ಮೂಲ ಕಾರಣಕರ್ತರು ನಮ್ಮ ಅಧ್ಯಕ್ಷರನ್ನ ಹೇಳಕ್ಕೆ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀನಿ. ಹಾಗೆಯೇ ಇವತ್ತಿನ ನಮ್ಮ ಕಾರ್ಯಕ್ರಮಕ್ಕೆ ನಮ್ಮ ಆಹ್ವಾನವನ್ನು ಮನ್ನಿಸಿ ಇವತ್ತು ನಮ್ಮ ಪ್ರಮುಖ ಗಣ್ಯರೆಲ್ಲ ಬಂದಿದ್ದಾರೆ, ಅವರಿಗೆಲ್ಲರೂ ಕೂಡ ಧನ್ಯವಾದವನ್ನು ಸಹ ಸಲ್ಲಿಸ್ತೀನಿ. ಹಾಗೆಯೇ ಸರ್ವೋತ್ತಮ ಸೇವಾ ಪ್ರಶಸ್ತಿಗೆ ಆಯ್ಕೆ ಮಾಡಲಾಗಿದೆ. ಅಲ್ಲೇ ಈ ಇನ್ನೊಂದು ಸ್ವಲ್ಪ ಸಮಯದಲ್ಲಿ DC ಅವರು ಬರ್ತಾರೆ, ಅವ್ರ ಸಮ್ಮುಖದಲ್ಲೇ ಎಲ್ಲ ಕೂಡ ಪ್ರಶಸ್ತಿನ ವಿತರಣೆ ಮಾಡೋಣಂತೆ. ಕಳೆದ ಒಂದು ವಾರದ ಹಿಂದೆ ನಡೆದಂಥ ಸಭೆಯಲ್ಲಿ 2024 ಮತ್ತು 25ನೇ ಸಾಲಿನ ಸರ್ವೋತ್ತಮ ಸೇವಾ ಪ್ರಶಸ್ತಿಯೂ ಕೂಡ ಅಧಿಕಾರಿ ಮತ್ತು ನೌಕರನ್ನು ಆಯ್ಕೆ ಮಾಡಿದ್ದೇವೆ. ಅದನ್ನು ಕೂಡ ಮುಂದಿನ ದಿನಮಾನಗಳಲ್ಲಿ ಶೀಘ್ರದಲ್ಲೇ ಒಂದು ಸಭೆನ, ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿ ವಿತರಣೆ ಮಾಡ್ತಕ್ಕಂಥ ಸನ್ಮಾನ್ಯರೇ, ಕಡೆ ಮಾತು ಮುಗಿಸ್ತೀನಿ. ನಮಸ್ಕಾರ.
ಇದೀಗ ಕಾರ್ಯಕ್ರಮದ ಉದ್ಘಾಟನೆ ದೀಪ ಬೆಳಗುವುದರ ಮೂಲಕ.
ಕಳೆದ ವರ್ಷ ಎಲೆಕ್ಷನ್ ಇದೆ ಅಂತ ಹೇಳಿ ಪೋಸ್ಟ್ಪೋನ್ ಆಗಿತ್ತು. ಆದ್ರೆ ಈ ವರ್ಷ ಏಪ್ರಿಲ್ 21 ಕೂಡ ರಾಜ್ಯದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಉದ್ಘಾಟನೆಯನ್ನ ಮಾಡಿದ್ರು. ಆದ್ರೆ ಜಿಲ್ಲೆನಲ್ಲಿ ಕಾರಣಾಂತರದಿಂದ ಮಾಡ್ಲಿಕ್ಕಾಗದೆ ಇವತ್ತು ಮಾಡ್ತಾ ಇದ್ದಾರೆ. ರಾಜ್ಯದ ಸರ್ಕಾರಿ ನೌಕರ ದಿನಾಚರಣೆಯನ್ನ ಅತ್ಯಂತ ಸಂತೋಷದಿಂದ ನಾವೆಲ್ಲ ಕೂಡ ಮಾಡ್ತಾ ಇದ್ದೇವೆ. ಹಾಗೆ ಆ ಒಂದು ಶುಭ ಸಂದರ್ಭದಲ್ಲಿ ಸರ್ವೋತ್ತಮ ಸೇವಾ ಪ್ರಶಸ್ತಿಗಳನ್ನು ಕೂಡ ಕೊಡುವಂತ ಕೆಲಸವನ್ನು ಕೂಡ ನಾವು ಇವತ್ತೆಲ್ಲ ಮಾಡ್ತಾ ಇದ್ದೇವೆ. ತಮಗೆಲ್ಲ ಕೂಡ ಗೊತ್ತಿರುವ ಹಾಗೆ ಯಾರು ಒಳ್ಳೆ ಕೆಲಸವನ್ನ ಮಾಡಿದ್ದಾರೆ ಅವ್ರಿಗೆಲ್ಲ ಕೂಡ ಗುರುತಿಸುವಂತ ಒಂದು ಪ್ರಶಸ್ತಿ ಕೊಡುವಂತ ಸಂದರ್ಭ. ಈ ಸಂದರ್ಭದಲ್ಲಿ ಎರಡೂ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ನಮ್ಮ ಈ ಕ್ಷೇತ್ರದ ಶಾಸಕರಾಗಿರುವಂತಹ ಚನ್ನಬಸಪ್ಪನವರೇ, ಹಾಗೆ ನಮ್ಮ ರಾಜ್ಯದ ಭೋವಿ ನಿಗಮದ ಅಧ್ಯಕ್ಷ ಆತ್ಮೀಯ ಸ್ನೇಹಿತರಾಗಿರುವಂತಹ ರವಿಕುಮಾರ್ ಅವರೇ ಮಾಡ್ತಾರೆ. ಸರ್ದಾರ್ ವಲ್ಲಭಾಯ್ ಪಟೇಲ್ ರವರು ಆ ಸಂದರ್ಭದಲ್ಲಿ ICS ಅನ್ನುವಂತ ಒಂದು ಏನ್ IAS ಅನ್ನುವಂಥದ್ದಿದೆ, ICS ಅನ್ನೋ ಸರ್ವಿಸ್ ಅನ್ನುವಂಥದ್ದಿತ್ತು. ಅದನ್ನ IAS service ಅನ್ನುವಂಥದ್ದನ್ನ 52 ನಲ್ಲಿ ಚೇಂಜ್ ಮಾಡಿದಾಗ ಆ ಒಂದು ಸಂದರ್ಭಕ್ಕೆ ಏನಾದ್ರೂ ಕೂಡ ಒಂದು ದಿನಾಚರಣೆ ಮಾಡಬೇಕು ಅಂತ ಹೇಳಿ ಅದನ್ನ ಆ ದಿನವನ್ನ ಏಪ್ರಿಲ್ 21ನೇ ತಾರೀಕು ಕೇಂದ್ರ ನಾಗರಿಕ ಸೇವಾ ಸರ್ಕಾರಿ ನೌಕರ ದಿನಾಚರಣೆ ಅಂತ ಹೇಳಿ ಮಾಡ್ತಾರೆ. ಆದ್ರೆ ಕೇಂದ್ರದಲ್ಲಿ ಪ್ರತಿ ವರ್ಷ ಅಲ್ಲಿನ ಪ್ರಧಾನ ಮಂತ್ರಿಗಳು ಯಾರು ಪ್ರಧಾನ ಮಂತ್ರಿಗಳಿರ್ತಾರೆ, ಏಪ್ರಿಲ್ 21 ತಾರೀಕು ವಿಜ್ಞಾನ ಭವನದಲ್ಲಿ ಈ ದಿನಾಚರಣೆಯನ್ನ ಆಚರಣೆ ಮಾಡ್ತಾರೆ. ಆದ್ರೆ ನಾವು ಯೋಚನೆ ಮಾಡಿದ್ವಿ, ನಮ್ಮ ರಾಜ್ಯದಲ್ಲಿ ಶಿಕ್ಷಕರ ದಿನಾಚರಣೆ ಇದೆ, ಕಾರ್ಮಿಕರ ದಿನಾಚರಣೆ ಇದೆ, ಬೇರೆ ಬೇರೆ ತರ ಇದೆ, ನಾವ್ಯಾಕೆ ಮಾಡಬಾರ್ದು ಅಂತ ಹೇಳಿ ಆ ಸಂದರ್ಭದಲ್ಲಿ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಿರ್ತಾರೆ, ನಮ್ಮ ರಾಜ್ಯದಲ್ಲೂ ಕೂಡ ಸರ್ಕಾರಿ ನೌಕರ ದಿನಾಚರಣೆ ಮಾಡಬೇಕು ಅಂತ ವಿನಂತಿ ಮಾಡಿದಾಗ ಏಪ್ರಿಲ್ 21ನೇ ತಾರೀಕು 2021ನೇ ಸಾಲಿನಿಂದ ಈ ದಿನಾಚರಣೆಯನ್ನು ಅಧಿಕೃತವಾಗಿ ಸರ್ಕಾರ ಆದೇಶವನ್ನ ಮಾಡಿ ದಿನಾಚರಣೆ ಮಾಡಬೇಕು ಅನ್ನುವಂತ ಆದೇಶವನ್ನ 2021ರಲ್ಲಿ ನಾವು ಜಾರಿಗೆ, ರಾಜ್ಯ ಸರ್ಕಾರ ಜಾರಿಗೆ ತರ್ತದೆ. ಅದು ತಂದ ಮೇಲೆ ಆ ದಿನಾಚರಣೆಯನ್ನ ಪ್ರತಿ ಜಿಲ್ಲೆಯಲ್ಲಿ ಮಾಡ್ತಾ ಇದ್ದೇವೆ. ಅದೇ ರೀತಿ ಈ ವರ್ಷ 2024 ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಗಳು ಬ್ಯಾಂಕ್ವೆಟ್ ಹಾಲ್ ನಲ್ಲಿ ಈ ದಿನಾಚರಣೆಯನ್ನ ಅದ್ದೂರಿಯಾಗಿ ಉದ್ಘಾಟನೆಯನ್ನ ಮಾಡಿದ್ರು ಕೂಡ ತಾವೆಲ್ಲ ಕೂಡ ಮಾಧ್ಯಮದಲ್ಲಿ ನೋಡಿದ್ದೀರಾ. ಸೊ ಯಾಕೆ ಈ ದಿನಾಚರಣೆಯನ್ನು ಮಾಡ್ತೇವೆ ಅಂದ್ರೆ, ಎಲ್ಲರಿಗೂ ಕೂಡ ದಿನಾಚರಣೆ ಇರುವಂತಹ ಸಂದರ್ಭದಲ್ಲಿ ಒಂದು ನಮ್ಮ ಸಮಸ್ಯೆ, ನಮ್ಮ ಹೆಮ್ಮೆ, ನಮ್ಮ ಅಭಿಮಾನದ ಸಂಗತಿಗಳನ್ನ ಒಂದಿಷ್ಟು ಪ್ಲಾಟ್ಫಾರ್ಮ್ ಅಲ್ಲಿ ಚರ್ಚೆ ಮಾಡಬೇಕು. ಸರ್ಕಾರಿ ನೌಕರ ಜವಾಬ್ದಾರಿಗಳೇನು, ಕರ್ತವ್ಯಗಳೇನು, ರೆಸ್ಪಾನ್ಸಿಬಿಲಿಟೀಸ್ಗಳೇನು ಮತ್ತೆ ಅದರ ಗೌರವದ ಪಾತ್ರಗಳೇನು ಅನ್ನುವಂತ ಒಂದಿಷ್ಟು ಚರ್ಚೆ ಮಾಡುವಂತ ವಿಚಾರಕ್ಕೆ ಈ ದಿನಾಚರಣೆಯನ್ನ ನಾವು ರಾಜ್ಯದಲ್ಲಿ ಕೂಡ ತಂದಿದ್ದೇವೆ. ಹಾಗಾಗಿ ಒಂದು ಶಿವಮೊಗ್ಗದಲ್ಲಿ ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿಗಳಿದ್ದಾಗ ಕೂಡ ರಾಜ್ಯ ಮಟ್ಟದ IB ಆವರಣದಲ್ಲಿ ಪ್ರಿಮಿಸಸ್ ಅಲ್ಲಿ ಕೂಡ 2022ರಲ್ಲಿ ಕೂಡ ಆಚರಣೆ ಮಾಡಿದಂತ ತಾವು ನೋಡಿದ್ದೀರಾ. ಈ 6 ಜನಕ್ಕೆ ಸೆಲೆಕ್ಷನ್ ಮಾಡ್ತಾ ಇದ್ರು. ನಾವು ರಾಜ್ಯದ ಅಧ್ಯಕ್ಷ ಆದ್ಮೇಲೆ ಕ್ಯಾಶ್ ಪ್ರೈಸ್ ಅದು 25,000 ಮಾಡಿದ್ವಿ, ಮತ್ತೆ ಆ ಸಂಖ್ಯೆ ಕೂಡ 10ಕ್ಕೆ ಹೆಚ್ಚಿಗೆ ಮಾಡಿದ್ವಿ. ರಾಜ್ಯದಲ್ಲೂ ಕೂಡ 20 ಜನಕ್ಕೆ ರಾಜ್ಯ ಸರ್ವೋತ್ತಮ ಅವಾರ್ಡ್ ಕೊಡ್ತಾ ಇದ್ರು, ಅದನ್ನ 30ಕ್ಕೆ ಹೆಚ್ಚಿಗೆ ಮಾಡಿದ್ವಿ. ಕ್ಯಾಶ್ ಪ್ರೈಸ್ 25,000 ಇರೋದನ್ನ 50,000 ಕ್ಯಾಶ್ ಪ್ರೈಸ್ ಕೂಡ ಮಾಡಿದ್ದು ತಮ್ಗೆಲ್ಲ ಕೂಡ ಗೊತ್ತಿದೆ. ಹಾಗಾಗಿ ನಮ್ಮ ನೌಕರಿಗೆ ಒಂದಿಷ್ಟು ಉತ್ತೇಜನವನ್ನು ಕೊಡಬೇಕು. ಯಾರ್ಯಾರು ತಮ್ಮ ತಮ್ಮ ಇಲಾಖೆಗಳಲ್ಲಿ ಅತ್ಯಂತ ಪ್ರಾಮಾಣಿಕವಾಗಿ, ಬದ್ಧತೆಯಿಂದ, ಕಳಕಳಿಯಿಂದ, ಇಚ್ಛಾಶಕ್ತಿಯಿಂದ ಸಾಕಷ್ಟು ಸುಧಾರಣಾ ಕ್ರಮಗಳನ್ನು ಅನುಸರಿಸಿರುತ್ತಾರೆ. ಸರ್ಕಾರ ಮಾಡುವ ಕೆಲಸವನ್ನ ತಾನು ತುಂಬಾ ರಿಸ್ಕ್ ತಗೊಂಡು ಯಾರು ಕೆಲಸ ಮಾಡ್ತಾರೆ, ಪಬ್ಲಿಕ್ ಜೊತೆಗೆ ಇಂಟ್ರಾಕ್ಟ್ ಯಾವ ರೀತಿ ಮಾಡ್ತಾರೆ, ಹೇಗೆ ಗುಡ್ ಗವರ್ನೆನ್ಸ್ ಕೊಡ್ತಾರೆ, ಹೇಗೆ ಸರ್ಕಾರದ ಯೋಜನೆಗಳನ್ನ ತಳಮಟ್ಟದ ಸಮುದಾಯಕ್ಕೆ ತಲುಪಿಸುವಂತ ಕೆಲಸವನ್ನ ಅತ್ಯಂತ ರಚನಾತ್ಮಕವಾಗಿ ಮಾಡ್ತಾರೆ, ಮತ್ತೆ ಪ್ರಾಮಾಣಿಕವಾಗಿ ಪಾರದರ್ಶಕವಾಗಿ ಆಡಳಿತವನ್ನ ಮಾಡ್ತಾರೆ, ಆಡಳಿತದಲ್ಲಿ ದಕ್ಷತೆ ತರ್ತಾರೆ, ಆಡಳಿತದಲ್ಲಿ ಗುಣಮಟ್ಟವನ್ನು ತರ್ತಾರೆ, ಆಡಳಿತದಲ್ಲಿ ಯಾವುದೇ ಕರಪ್ಷನ್ ಇಲ್ಲದೆ, ಹಣವನ್ನ ಎಕ್ಸ್ಪೆಕ್ಟ್ ಮಾಡದೆ ಒಳ್ಳೆ ಸರ್ವಿಸ್ ಗಳನ್ನ ಕೊಡ್ತಾರೆ. ಇಂತಹ ವ್ಯಕ್ತಿಗಳನ್ನ ಗುರುತಿಸಿ ಇವತ್ತು ಜಿಲ್ಲೆನಲ್ಲಿ 10 ಜನಗಳಿಗೆ 2023ನೇ ವರ್ಷದ ಸರ್ವೋತ್ತಮ ಸೇವಾ ಪ್ರಶಸ್ತಿಗಳನ್ನ ಕೊಡ್ತಾ ಇದ್ದಾರೆ. ಸೊ ಅವರೆಲ್ಲರೂ ಕೂಡ ಮುಂದೆಗಡೆ ಕೂತ್ಕೊಂಡಿದ್ದಾರೆ ಅನ್ನುವಂಥದ್ದು ತಮ್ಮ ಗಮನಕ್ಕೆ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಮಾನ್ಯ DC ಅವರು, ಜಿಲ್ಲಾಡಳಿತ ಎಲ್ಲ ಕೂಡ ಸೇರಿ ಸೊ ಅವ್ರಿಗೆ ಇವತ್ತು ಆ ಪ್ರಶಸ್ತಿಗಳನ್ನು ಕೂಡ ಕೊಡಮಾಡುವಂತ ಕೆಲಸವನ್ನು ಕೂಡ ಮಾಡ್ತಾರೆ ಅನ್ನುವಂಥದ್ದು ಹೇಳಲಿಕ್ಕೆ ಬಯಸ್ತೇನೆ. ಮಾಡಿದ್ದಾರೆ, ಅವ್ರನ್ನ ಪಿಕ್ ಮಾಡಿ ಇವತ್ತು ಆಯ್ಕೆ ಮಾಡುವಂತ ಕೆಲಸವನ್ನು ಕೂಡ ಇವತ್ತು ಜಿಲ್ಲೆನಲ್ಲಿ ಮಾಡಿರೋದು ತುಂಬಾ ಸಂತೋಷವನ್ನ ತಂದಿದೆ. ಹಾಗೆ 2024-25 ಬಟ್ ಆಗಸ್ಟ್ 15 ಪ್ರಶಸ್ತಿಗಳನ್ನ ಕೊಡಲಿಕ್ಕೆ ಈಗಾಗಲೇ ಆಯ್ಕೆ ಮುಗಿದಿದೆ. ಅದನ್ನ ಆಗಸ್ಟ್ 15 ಕೊಡಬೇಕು ಅಂತ ಹೇಳಿ ಈಗಾಗಲೇ ಸರ್ಕಾರ ತೀರ್ಮಾನ ಕೂಡ ಮಾಡಿದೆ ಅನ್ನುವಂತ ಮಾತನ್ನು ಕೂಡ ತಮ್ಗೆ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಸೊ ಮಾಡ್ತಾನೆ, ಇವ್ರಿಗೆ ಸೆಲೆಕ್ಟ್ ಮಾಡಿ ಅಂತ ಹೇಳ್ದ. ಆಯ್ತು ಅಂತ ಅವನು ಸೆಲೆಕ್ಟ್ ಮಾಡಿದ್ವಿ. ಅವ್ನು ಬಂದು ಹೇಳ್ತಾನೆ, ಸರ್ ನಾನು ಬೇಡ, ಅವನಿಗೆ ಮಾಡ್ಬೇಕು ಸರ್ ಅಂತ ಹೇಳಿ ಅವ್ನು ಬರ್ತಾನೆ. ಇಬ್ರಿಗೂ ಕಾಂಪಿಟೇಷನ್ ಆಗಿ ನಾವ್ ಯಾರಿಗೋ ಒಬ್ರಿಗೆ ಲಾಟ್ರಿ ಹಾಕಿ ಒಬ್ರಿಗೆ ಸೆಲೆಕ್ಟ್ ಮಾಡಿದ್ವಿ. ಇಬ್ರು ಒಂದು ಪ್ರಶಸ್ತಿಗಳನ್ನ ತಗೊಳ್ಳಿಲ್ಲ. ನೋಡಿ, ಎಷ್ಟು ಒಳ್ಳೆ ಅಧಿಕಾರಿ ನೌಕರ್ ನಮ್ಮಲ್ಲಿದ್ದಾರೆ. ಚಪ್ಪಾಳೆ ಹೊಡಿಬೋದಲ್ಲ ನೀವು. ಇದು ವ್ಯವಸ್ಥೆಗಳಿದು. ಉತ್ತೇಜನ ಪ್ರೇರಣೆಯನ್ನ ಕೊಡಬೇಕು ಅನ್ನುವಂತ ಕೆಲಸವನ್ನ ತಾವು ಮಾಡಬೇಕು. ಜೊತೆಗೆ ಉಳಿದಂತವರು ಕೂಡ ನಾವು ಕೂಡ ಮುಂದಿನ ದಿನಗಳಲ್ಲಿ ಈ ತರದ ಪ್ರಶಸ್ತಿಗಳನ್ನ ಸರ್ಕಾರದಿಂದ ತೆಗೆದುಕೊಳ್ಳುವ ರೀತಿಯಲ್ಲಿ ನಮ್ಮ ಕೆಲಸಗಳನ್ನ ನಾವು ಮಾಡುವಂತ ರೀತಿಯಲ್ಲಿ ಪ್ರೇರಣಾದಾಯಕವಾಗಿ ನಾವು ಕೆಲಸವನ್ನ ಮಾಡೋಣ ಅಂತ ಹೇಳಿ ಸರ್ಕಾರಿ ನೌಕರ ದಿನಾಚರಣೆ ಶುಭಾಶಯಗಳನ್ನ ಮತ್ತೆ ಸರ್ವೋತ್ತಮ ಸೇವಾ ಪ್ರಶಸ್ತಿ ಪ್ರದಾನ ಸ್ವೀಕರಿಸುವಂತ ಎಲ್ರಿಗೂ ಕೂಡ ನಾನು ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಅಭಿನಂದನೆಯೊಂದಿಗೆ ಅವರಿಗೆ ಶುಭಾಶಯಗಳನ್ನು ನಾನು ಕೋರಲಿಕ್ಕೆ ಬಯಸ್ತೇನೆ. ಇದರ ಜೊತೆ ಇವತ್ತು.
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಇವರ ಅಡಿಯಲ್ಲಿ.
ಬರ್ಬೇಕಾದಾಗ ಶಿವಮೊಗ್ಗ ಯಾಕಪ್ಪ ಅಂತಾರೆ, ಆದ್ರೆ ಬಂದಾದ್ಮೇಲೆ ಶಿವಮೊಗ್ಗ ಬಿಟ್ಟು ಹೋಗ್ಲಿಕ್ಕೆ ಯಾರಿಗೂ ಕೂಡ ಮನ್ಸು ಬರಲ್ಲ ಅಂತ ಒಂದು ವಾತಾವರಣ ಇರುವಂತ, ಪ್ರಕೃತಿ ಕೊಟ್ಟಂತ, ಮತ್ತೆ ವ್ಯವಸ್ಥೆನೂ ಕೂಡ ಬೇರೆ ರಾಜ್ಯಗಳಲ್ಲಿ ಬೇರೆ ಕಡೆಗೆ ನಾವು ಕಂಪ್ಯಾರಿಸನ್ ಮಾಡಿದ್ರೆ ಅತ್ಯಂತ ಸೂಕ್ಷ್ಮವಾಗಿ ನಡ್ಕೊಂಡು ಹೋಗುವಂತ ಒಂದು ವ್ಯವಸ್ಥೆಯನ್ನ ನಮ್ಮ ಶಿವಮೊಗ್ಗದಲ್ಲಿ ನಾವು ನೋಡ್ಕೊಂಡು ಹೋಗ್ತಾ ಇದೀವಿ. ಉದಾಹರಣೆಗೆ ನಾನು ನಮ್ಮ DC ಅವರು ಇವತ್ತು MP LAD meeting ಅನ್ನ ಮಾಡಿದ್ವಿ. ಇಲ್ಲಿ ಹೇಳ್ಕೊಬೇಕೋ ಬೇಡ ಗೊತ್ತಿಲ್ಲ, ಸರಿನೋ ಸರಿನೋ ತಪ್ಪೋ ಗೊತ್ತಿಲ್ಲ. ನೀವು ಕೂಡ ರೈತರ ಮಕ್ಕಳು, ಅರೆ ರೈತರು ನಿಮ್ಮ ಆಫೀಸಿಗೆ ಬಂದಾಗ ನಮ್ಮ ನಡವಳಿಕೆ ಹೇಗಿರುತ್ತೆ, ಆ ಎಚ್ಚರಿಕೆಯನ್ನು ಇಟ್ಕೊಂಡು ಕೆಲಸವನ್ನ ಮಾಡಿದ್ರೆ ಆ ಬಂದಂತ ಬಡವನು ಕೂಡ ಒಂದು ನೆಮ್ಮದಿಯ ನಿಟ್ಟುಸಿರು ಬಿಡ್ಲಿಕ್ಕೆ ಸಾಧ್ಯ ಆಗತ್ತೆ, ಸರ್ಕಾರಕ್ಕೂ ಕೂಡ ಗೌರವ ಸಿಗುತ್ತೆ. ಆ ನಿಟ್ಟಿನಲ್ಲಿ ನಮ್ಮ ಶಿವಮೊಗ್ಗ ನಿಮ್ಮಂತ ಗೌರವಂತ ಅಧಿಕಾರಿಗಳಿಂದ ಇನ್ನೂ ಹೆಚ್ಚಿನ ಒಂದು ಸೇವೆಯನ್ನ ನಾವೆಲ್ಲರೂ ಕೂಡ ನಿರೀಕ್ಷೆಯನ್ನ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಕೇಂದ್ರ ಮತ್ತೆ ರಾಜ್ಯ ಸರ್ಕಾರದಿಂದ ಸಾಕಷ್ಟು ಅನುದಾನಗಳು ಬರ್ತಾ ಇದೆ. ಒಂದ್ ಕಾಲದಲ್ಲಿ ಸಂಬಳ ಮಂತ್ಲಿ ಕೊಡ್ಲಿಕ್ಕೆ ಆಗದೆ 3-3 ತಿಂಗಳು 4-4 ತಿಂಗಳು ಸಂಬಳ ಕೊಟ್ಟಂತ ಉದಾಹರಣೆಗಳಿದೆ. ಆದ್ರೆ ಇವತ್ತು GST centralise system ಬಂದಾದ್ಮೇಲೆ ಯಾವುದೇ ಸರ್ಕಾರಕ್ಕೆ ಅನುದಾನದ ಯಾವುದೇ ಕೊರತೆ ಇಲ್ಲ. ಪ್ರಯಾರಿಟಿ ನಿಮ್ದು ಆನ್ಲೈನ್ ಅಲ್ಲಿ ಸ್ಯಾಲರಿ ಕೊಟ್ಟು ರಿಮೈನಿಂಗ್ ಸರ್ವಿಸಸ್ಗಳಿಗೆ ಆಮೇಲೆ ಆದ್ಯತೆಯನ್ನ ಕೊಡುವಂತದ್ದು ವ್ಯವಸ್ಥೆ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಇದ್ದಾಗ ಅದನ್ನ ಅರ್ಥ ಮಾಡಿಕೊಂಡು ಈ ಒಂದು ನಾಡಿನ ಜನರಿಗೆ ಇನ್ನೂ ಗೌರವಪೂರ್ವಕವಾದಂತಹ ಸೇವೆಯನ್ನು ಕೊಡುವಂತ ದಿಕ್ಕಿನಲ್ಲಿ ಸಂಕಲ್ಪವನ್ನು ಮಾಡೋಂತ ವಿನಂತಿಯನ್ನ ಮಾಡ್ಕೊಂತ, ಆ ಪವಿತ್ರವಾದಂತಹ ಕೆಲಸ ಮಾಡಿದಂತ ಕೆಲವು ಅಧಿಕಾರಿಗಳಿಗೆ ಸರ್ವೋತ್ತಮ ಸೇವಾ ಪ್ರಶಸ್ತಿ ಪ್ರದಾನ ಸಮಾರಂಭ ಇವತ್ತೇನು ಅಧಿಕೃತವಾಗಿ ಅನೌನ್ಸ್ಮೆಂಟ್ ಆಗ್ತಾ ಇದೆ, ಅದು ತಮ್ಗೆಲ್ಲರೂ ಕೂಡ ರೋಲ್ ಮಾಡೆಲ್ ಆಗ್ಲಿ ಅಂತೇಳಿ ಕೇಳ್ಕೊಂಡು ನನ್ನ ಮಾತನ್ನ ಮುಗಿಸ್ತೀನಿ. ನಮಸ್ಕಾರ.
ಯಾವುದೇ ಇರಲಿ, ಯಾವ ಪಕ್ಷದೇ ಸರ್ಕಾರ ಇರಲಿ, ಅದು ಜಾರಿಗೆ ತಂದಂತ ಯೋಜನೆಗಳು, ಕಾರ್ಯಕ್ರಮಗಳು ಸಮರ್ಪಕವಾಗಿ ಜನಗಳ ಕೈಗೆ ತಲುಪಬೇಕಾದ್ರೆ ನಿಮ್ಮ ಪಾತ್ರ ಬಹಳ ಮುಖ್ಯ. ಇವತ್ತು ನೀವು ಜನಗಳಿಗೆ ಸಹಾಯ ಮಾಡಬೇಕು ಅಂತ ಮನ್ಸಿದ್ರೆ ಅದನ್ನ ಪಾಸಿಟಿವ್ ಆಗೂ ಮಾಡ್ಬೋದು, ತೊಂದರೆ ಕೊಡಬೇಕು ಅಂತಂದ್ರೆ ನೀವು ನೆಗೆಟಿವ್ ಆಗು ಮಾಡ್ಬೋದು. ಕಾನೂನು ರಾಜ್ಯದಲ್ಲಿ ಇರ್ತಕ್ಕಂಥ ನಾಯಕರುಗಳು, ಮುಖ್ಯಮಂತ್ರಿಗಳು ಮಾಡ್ಲಿ, ಯಾರೇ ಮಾಡ್ಲಿ, ಬಟ್ ಎಲ್ಲವೂ ಕೂಡ ತಮ್ಮ ಮೇಲೆ ಡಿಪೆಂಡ್ ಆಗಿರ್ತಕ್ಕಂಥದ್ದು. ಈಗ ನಮ್ಮ ಸರ್ಕಾರದ ಯೋಜನೆಯಲ್ಲಿ ಬಹಳಷ್ಟು ಯೋಜನೆಗಳನ್ನ ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಮತ್ತು DK Shivakumar ನೇತೃತ್ವದಲ್ಲಿ ಬಹಳಷ್ಟು ಜನಪರ ಕಾರ್ಯಕ್ರಮಗಳನ್ನು ನಾವು ತಂದಿದ್ದೇವೆ. ಅದೇ ರೀತಿಯಾಗಿ ಕೇಂದ್ರ ಸರ್ಕಾರವು ಕೂಡ ಬಹಳಷ್ಟು ಕಾರ್ಯಕ್ರಮಗಳನ್ನ ಕೊಡ್ತಾ ಇದೆ. ಅದನ್ನ ಇವತ್ತು ಜಾರಿಗೆ ತರ್ತಕ್ಕಂಥ ಕೆಲಸ, ನಾಳೆ ಸರ್ಕಾರಕ್ಕೆ ಬೇಕಾದಂತ ಮಾಹಿತಿಗಳನ್ನು ತಾವುಗಳು ಸರಿಯಾದ ರೀತಿಯಲ್ಲಿ ಕೊಡದೇ ಇದ್ರೆ ಜನಗಳು ಬೈತಕ್ಕಂಥದ್ದು ಇಲ್ಲಿರ್ತಕ್ಕಂಥ ಆಡಳಿತ ಪಕ್ಷಕ್ಕೆ, ಅದು ಯಾವುದೇ ಆಗಿರ್ಲಿ, ಪ್ರತಿಯೊಬ್ಬರಿಗೂ ಕೂಡ ನಿಮ್ಮ ನೌಕರಿಗೆ ಯಾರು ಬೈಯೋದಿಲ್ಲ. ಈ ಸರ್ಕಾರ ಹಾಗೆ ಮಾಡಿದೆ, ಹೀಗ್ ಮಾಡಿದೆ, ಪ್ರತಿಯೊಂದನ್ನು ದೂಷಣೆ ಮಾಡ್ತಕ್ಕಂಥದ್ದು ಕೂಡ ನಿಮ್ಮ ಮೇಲೆ ಇರ್ತದೆ. ಹಾಗಾಗಿ ಇವತ್ತು ಸರ್ಕಾರ ಮತ್ತು ನೌಕರರು ಒಂದು ಕೊಂಡಿ ಇದ್ದಾಗೆ, ಎರಡೂ ಕೂಡ ಎರಡು ಗಾಲಿಗಳ ತರ ಬಹಳ ಚೆನ್ನಾಗಿ ಹೋದ್ರೆ ಈ ರಾಜ್ಯದ ಅಭಿವೃದ್ಧಿ ಆಗುತ್ತದೆ, ಜನಗಳಿಗೂ ಇವತ್ತು ಇರ್ತಕ್ಕಂಥ ಸಮಸ್ಯೆಗಳು ಬಗೆಹರ್ತವೆ. ಹಾಗಾಗಿ ಇವತ್ತು ತಾವು ನಮ್ಮ ರಾಜ್ಯದಲ್ಲಿ ಎಲ್ಲ ಉತ್ತಮ ಕೆಲಸ ಮಾಡ್ತಿದ್ದೀರ. ಆದ್ರೂ ಕೂಡ ಕೆಲವೊಂದು ಹೊಸ ಹೊಸ ಕಾನೂನುಗಳು ಬಂದಂತ ಸಂದರ್ಭದಲ್ಲಿ ತಮಗೂ ಸ್ವಲ್ಪ ಸಮಸ್ಯೆ ಆಗ್ತದೆ. ಅದೇನೇ ಇರಲಿ, ಇವತ್ತು ನೌಕರರ ಸಂಘದ ಚುನಾವಣೆಯಲ್ಲಿ ಎರಡನೇ ಬಾರಿಗೆ ಷಡಾಕ್ಷರಿ ಅವರು ಗೆದ್ದಿದ್ದಾರೆ, ಅವರಿಗೆ ಅಭಿನಂದನೆ. ಮತ್ತು ಆ ಒಂದು ಸಂಘದಲ್ಲಿ ಇರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳಿಗೂ ಕೂಡ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಮತ್ತು ಜಿಲ್ಲೆ ಅಂತ ಇದು ಭಾರಿ ಹೆಸರು ಆದಂತ ಕರ್ನಾಟಕ ರಾಜ್ಯದಲ್ಲಿ ಈ ಕೇಂದ್ರ ಬಿಂದು ಅಂತ ಹೇಳೋದು. ಯಾಕಂದ್ರೆ ಬಿಜೆಪಿ ಕೂಡ ಬೇರು ಸಮೇತವಾಗಿ ಹುಟ್ಟಿರ್ತಕ್ಕಂಥ ಜಿಲ್ಲೆ ಅಂತ. ಇವತ್ತು ಸಮಾಜವಾದಿ ಹುಟ್ಟಿರ್ತಕ್ಕಂಥ ಜಿಲ್ಲೆ. ಅದೇ ರೀತಿ ಲಂಕೇಶ್ ಪತ್ರಿಕೆ ಅವರು ಕೂಡ ಇದೇ ಜಿಲ್ಲೆಯವರು. ಅದರಲ್ಲೂ ಕೂಡ ಷಡಕ್ಷರರು ಕೂಡ ಈ ಜಿಲ್ಲೆಯರಾಗಿ ರಾಜ್ಯ ಅಧ್ಯಕ್ಷರಾಗಿ ಪುನರಾಯ್ಕೆ ಆಗಿರ್ತಕ್ಕಂಥದ್ದು ಹೆಮ್ಮೆ ವಿಚಾರ. ಇವತ್ತು ನಾವು.
ಇವತ್ತು ಸರ್ವೋತ್ತಮ ಅವಾರ್ಡ್ ನಾವು ಏನ್ ಕೊಡ್ತಾ ಇದ್ದೀವಿ, ತಮಗೆಲ್ಲ ಗೊತ್ತಿದ್ದ ಹಾಗೆ 21 ಜನ ಅನ್ಸುತ್ತಲ್ಲ ಷಡಕ್ಷರಿ, 10 ಜನ, 23ನೇ ಸಾಲಿನ 10 ಜನಕ್ಕೆ ಒಂದು ಏನು ಅವಾರ್ಡ್ ನಾವು ಅವಾಗಲೇ ಫೈನಲೈಸ್ ಮಾಡಿದ್ವಿ. ಸ್ವಲ್ಪ ಲೇಟ್ ಆಯ್ತು ಅದು, ಬಟ್ ಆದ್ರೂ ಈಗ ಕೊಡ್ತಾ ಇದ್ದೀವಿ. ಇವರೆಲ್ಲ ನೌಕರರಿಗೆ ನಾನು ಅಭಿನಂದನೆ ಹೇಳಲಿಕ್ಕೆ ಬಯಸ್ತೇನೆ. ಅದೇ ರೀತಿ 24, 25ನೇ ಸಾಲಿಂದು ಸಹಿತ ಈಗಾಗಲೇ ನಾವು ಸೆಲೆಕ್ಷನ್ ಅನ್ನು ಮಾಡಿದ್ವಿ. ಅದನ್ನು ಸಹಿತ ಆದಷ್ಟು ಬೇಗ ನಾವು ಕೊಡ್ಲಿಕ್ಕೆ ಏನಿದೆ ಅದನ್ನು ಸಹಿತ ಅರೇಂಜ್ಮೆಂಟ್ ಮಾಡ್ತೀವಿ. ಒಂದೇ ದಿವಸ ಎಲ್ಲ ಮಾಡೋಕ್ಕಿಂತ ಬೇರೆ ಬೇರೆ ಕಾರ್ಯಕ್ರಮ ಮಾಡೋಣ, ಸ್ವಲ್ಪ ಚೆನ್ನಾಗಿರುತ್ತೆ, ಇನ್ನಷ್ಟು ಉತ್ತೇಜನ ಕೊಟ್ಟಕ್ಕಾಗತ್ತೆ ಅಂತ ಹೇಳಿದ್ರು ನಾವು ಯೋಚನೆ ಮಾಡಿದ್ವಿ. ಇವೆಲ್ಲ ಅಧಿಕಾರಿಗಳು ತಾವು ಯಾವುದೇ ಕೆಲಸದಲ್ಲಿದ್ದರು ಅವರು ಉತ್ತಮವಾದ ಸೇವೆಯನ್ನು ಸಲ್ಲಿಸಿದ್ದಾರೆ. ಮತ್ತೆ ನಾವು ಅವಾರ್ಡ್ ಕೊಡ್ಬೇಕಾದ್ರೂ ಸಹಿತ ಯಾವುದು ಜಾಸ್ತಿ ರೆಕಮೆಂಡೇಶನ್ ಅಂತ ಅಥವಾ ನೀವು ಅಪ್ಲೈ ಮಾಡಿದ ಅನ್ನೋಕ್ಕಿಂತ ಎಲ್ಲೆಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ, ಅವರ ಕೆಲಸ ಎಷ್ಟು ಕಷ್ಟ ಇದೆ ಮಾಡೋದು, ಮತ್ತೆ ಎಷ್ಟು ರಿಮೋಟ್ ಲೊಕೇಶನ್ ವರ್ಕ್ ಮಾಡ್ತಾ ಇದ್ದಾರೆ, ಯಾವ ಇಲಾಖೆಯಲ್ಲಿ ಎಷ್ಟು ಜನರಿಗೆ ಹತ್ತಿರವಾಗಿ ಕಷ್ಟದಿಂದ ಇದ್ದರೂ ಸಹಿತ ಕೆಲಸ ಮಾಡ್ತಾ ಇದ್ದಾರೆ, ಆ ಒಂದು ಮಾನದಂಡವನ್ನು ಇಟ್ಕೊಂಡು ನಾವು ಕೊಡ್ತಾ ಇದ್ದೀವಿ. ನಮ್ಮಲ್ಲಿ ಸಾವಿರಾರು ಜನ ನೌಕರರು ಬಹಳ ಒಳ್ಳೆ ರೀತಿಯಿಂದ ಕೆಲಸ ಮಾಡೋರು ಇದ್ದಾರೆ. ಬಟ್ ಎಲ್ರಿಗೂ ಗುರುತಿಸಕ್ ಆಗಲ್ಲ, ಕೇವಲ 10 ಜನ ನಿಮ್ಮ ಒಂದು ಪ್ರತಿನಿಧಿ ಅಂತ ಹೇಳಿ ನಾವು ಗುರುತಿಸ್ತಾ ಇದ್ದೀವಿ. ಸಲ್ಲಿಸುವಾಗ ಆಗ್ಲಿ, ತಾವು ಸಹಿತ ಉತ್ತೇಜನ ಪಡುವಂಗ ಆಗ್ಲಿ ಅಂತ ಹೇಳಿ ನಾನು ಹಾರೈಸ್ತಾ ಇನ್ನೊಮ್ಮೆ ಎಲ್ರಿಗೂ ಅಭಿನಂದನೆ ಹೇಳ್ತಾ, ಮತ್ತೆ ಮುಖ್ಯವಾಗಿ ಷಡಕ್ಷರಿ ಅವರು, ನಾನು ಅವ್ರಿಗೆ ಮೊದಲು ಹೇಳಿದ್ದೀನಿ, ಇಷ್ಟು ಒಳ್ಳೆಯ ನೌಕರ ಸಂಘದ ಕ್ರಿಯಾಶೀಲಿ ಆಗಿದ್ದು ಮತ್ತೆ ಇಷ್ಟು ಒಳ್ಳೆ ಫೆಸಿಲಿಟೀಸ್ ಕೊಡ್ತಾ ಇರೋದು ರಾಜ್ಯದಲ್ಲಿ ಎಲ್ಲೂ ಇಲ್ಲ. ಇದು ನಾವು ಏನ್ ಕೂತಿದೀವಿ ಈ ತರ ಒಂದು ಬಿಲ್ಡಿಂಗು ಬಹುಶಃ ರಾಜ್ಯದಲ್ಲಿ ಎಲ್ಲೂ ಇಲ್ಲ, ಎಲ್ಲೂ ಇಲ್ಲ. ಬೆಂಗಳೂರು ಗೊತ್ತಿಲ್ಲ, ಬಟ್ ಉಳಿದ ಜಿಲ್ಲೆಗಳಲ್ಲಿ ಎಲ್ಲೂ ಇಲ್ಲ. ನಾನೇ ಒಂದು 7-8 ಜಿಲ್ಲೆಯಲ್ಲಿ ಕೆಲಸ ಮಾಡಿದ್ದೀನಿ, ಬಟ್ ಎಲ್ಲೂ ಈ ತರದಿಲ್ಲ. ಅದ್ರ ಜೊತೆ ಹೊಸ ನಿಮ್ಮ ಕಲ್ಯಾಣ ಮಂಟಪ ಮಾಡ್ತಾ ಇದ್ದಾರೆ, ಬೇರೆ ಬೇರೆ ಫೆಸಿಲಿಟೀಸ್ ಅನ್ನ ಮಾಡ್ತಾ ಇದ್ದಾರೆ. ಕ್ಲಬ್ ಇದೆ ನಿಮ್ದು, ಎಷ್ಟು ಒಳ್ಳೆ ರೀತಿಯಿಂದ ಮೇಂಟೈನ್ ಆಗಿರುವಂತಹ ಒಂದು ಕ್ಲಬ್ ಇದೆ. ಇವೆಲ್ಲ ಫೆಸಿಲಿಟೀಸು ನಾವು ಸಾರ್ವಜನಿಕರಿಗೆ ನಮ್ಮ ಜೀವನದಲ್ಲಿ ಕೆಲಸ ಮಾಡೋರು ನಮ್ಗೆ ನೌಕರರಿಗೆ ಸಿಗುವಂತ ಆಗಿದ್ದು ಬಹಳ ಒಳ್ಳೆಯದು. ಇಲ್ಲಾಂದ್ರೆ ಬರೀ ಕೆಲಸದಲ್ಲಿ ಅಷ್ಟು ನಾವು ಬ್ಯುಸಿ ಆಗ್ಬಿಡ್ತೀವಿ. ಬಟ್ ಈ ತರ ಸೋಷಿಯಲಿ ನಾವು ಬೆರೀಲಿಕ್ಕೆ ಮತ್ತೆ ಒಂದು ಫ್ಯಾಮಿಲಿ ಜೊತೆ ಬೆರೀಲಿಕ್ಕೆ ಅವಕಾಶ ಆಗೋದಿಲ್ಲ. ಅದರಿಂದ ಅವರಿಗೆ ನಾನು ಸ್ಪೆಷಲ್ ಆಗಿ ಅಭಿನಂದನೆ ಹೇಳ್ತೀನಿ. ತಮ್ಗೆಲ್ಲರಿಗೂ ಸಹಿತ ಅಭಿನಂದನೆ ಹೇಳ್ತಾ ಇವತ್ತು ನಾನು ಮಾತಾಡೋದಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದ ಹೇಳ್ತಾ ನನ್ನ ಮಾತು. Thank you.
ಆ ಹಿನ್ನೆಲೆಯಲ್ಲಿ ಕಾರ್ಯವನ್ನು ತಾವು ಮಾಡ್ತೀರಾ ವಿಶ್ವಾಸ ನನಗಿದೆ. ಹಾಗಾಗಿ ನಿಮ್ಗೆ ಮಾಡಿ ಸರ್, ಮಾಡಿ, ದಯವಿಟ್ಟು ಮಾಡಿ, ಒಳ್ಳೇದಾಗತ್ತೆ. ಆಗ್ಬೇಕಾದ ಕಾರ್ಯಗಳನ್ನ ಯೋಚನೆ ಮಾಡೋಣ. ವಿಶೇಷವಾಗಿ ಇವತ್ತು ಸರ್ವೋತ್ತಮರನ್ನ ಆಯ್ಕೆ ಮಾಡಿದ್ದೀರಾ. ಸರ್ವೋತ್ತಮರನ್ನ ಆಯ್ಕೆ ಮಾಡಿದಂಥ ಈ ಒಂದು ಜಿಲ್ಲಾ ತಂಡಕ್ಕೆ ಹಾರ್ದಿಕವಾದಂಥ ಅಭಿನಂದನೆಗಳನ್ನ, ಕೃತಜ್ಞತೆಗಳನ್ನ ಸಲ್ಲಿಸ್ತೇನೆ. ಮೇಲ್ಗಡೆ ಹಾಕಿದ್ರು ಸರ್ಕಾರಿ ಕೆಲಸ ದೇವರ ಕೆಲಸ ಅಂತ ಹಾಕಿದ್ರು. ದೇವರ ಕೆಲಸ ಮಾಡಬೇಕಾದ್ರೆ ಭಗವಂತ ನಮಗೆ ಶಕ್ತಿ ಕೊಟ್ಟೆ ಕೊಡ್ತಾನೆ, ಯಾಕಂದ್ರೆ ಅವನ ಕೆಲಸ ಮಾಡ್ಲಿಕ್ಕೆ ಹೊರಟಿರೋರು ನಾವು. ಸೊ ಹಾಗಾಗಿ ದೇವರ ಕೆಲಸವನ್ನು ಮಾಡ್ತಿರುವಂತ ತಮ್ಮೆಲ್ಲರಿಗೂ ಕೂಡ ಭಗವಂತ ಆಯುರ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅನ್ನೋಂಥ ಮಾತನ್ನು ಮಾತ್ರ ಈ ಸಂದರ್ಭದಲ್ಲಿ ಹೇಳ್ತಾ ಭಗವಂತನ ಪ್ರಾರ್ಥನೆಯನ್ನು ಮಾಡ್ತೇನೆ. ನಾವು ನಾವಿರೋ ಜಾಗದಲ್ಲಿ ನಾವು ಒಳ್ಳೆ ಕೆಲಸಗಳನ್ನು ಮಾಡ್ತಾ ಹೋದ್ರೆ ಇವತ್ತೆಲ್ಲ ನಾಳೆ ಸಮಾಜ ಅತ್ಯಂತ ಚೆನ್ನಾಗಾಗತ್ತೆ ಅನ್ನೋ ನಂಬಿಕೆಯಿಂದ ಈ ಕಾರ್ಯವನ್ನು ನಾವು ಮಾಡಬೇಕಾಗಿದೆ. ಆ ಕೆಲಸವನ್ನು ನಾವು ನೀವು ಸೇರಿ ಮಾಡಬೇಕು. ನಾವು ಯಾವ ಜಾಗದಲ್ಲಿದ್ದೀವಿ ಅಲ್ಲಿ ಅದಕ್ಕೆ ನ್ಯಾಯ ಕೊಡುವಂಥ ಕೆಲಸವನ್ನ ಮಾಡೋಣ ಅನ್ನೋಂಥ ಮಾತನ್ನು ಮಾತ್ರ ಈ ಸಂದರ್ಭ ಹೇಳ್ತಾ, ಎಲ್ಲರಿಗೂ ಶುಭವಾಗಲಿ ಅನ್ನೋಂಥ ಮಾತನ್ನು ಹೇಳಿ ಅವಕಾಶಕ್ಕಾಗಿ ವಂದಿಸಿ 18ನೇ ತಾರೀಕು ನಡೆಯುವಂಥ ರಾಜ್ಯ ಮಟ್ಟದ ಕ್ರೀಡೋತ್ಸವ ತಾನೆ 18ನೇ ತಾರೀಕು ಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ ಅಂತ ಸುದ್ದಿ ಇತ್ತು ನಮಗೆ. ನೋಡೋಣ, ಬರ್ಬೋದು, ಬಂದ್ರೆ ತುಂಬಾ ಸಂತೋಷ. ಆದ್ರೆ ಆ ರಾಜ್ಯದಿಂದ ಬರ್ತಾರೆ, ಯಾರು ಸರ್ಕಾರಿ ನೌಕರರು ಬರ್ತಾರೆ, ಇದನ್ನು ನೋಡ್ಲಿಕ್ಕೆ ಯಾರ್ಯಾರು ಬರ್ತಾರೆ, ಅವರೆಲ್ಲರಿಗೂ ಕೂಡ ನಾವು ವಿಶೇಷವಾದಂತಹ ಆದರಾತಿಥ್ಯಗಳನ್ನ ಶಿವಮೊಗ್ಗ ಇದು ಅದರದ್ದೇ ಆದಂತಹ ಒಂದು ಮೇಲ್ಪಂಕ್ತಿ ಇದೆ. ಯಾಕಂದ್ರೆ ಶಿವಮೊಗ್ಗ ಅಂತ ಹೇಳಿದ್ರೆ ಆತಿಥ್ಯಕ್ಕೆ ಹೆಸರುವಾಸಿಯಾಗಿರುವಂತಹ ಒಂದು ಶಿವಮೊಗ್ಗ ಜಿಲ್ಲೆ ಇದು. ಹಾಗಾಗಿ ಈ ಆತಿಥ್ಯವನ್ನ ನಾವು ಅತಿಥೇಯರಾಗಿರೋದ್ರಿಂದ ಬೇರೆ ಬೇರೆ ಮೂಲೆಗಳಿಂದ ಬರುವಂತ ಎಲ್ಲ ವ್ಯಕ್ತಿಗಳಿಗೆ, ಸರ್ಕಾರಿ ನೌಕರರಿರ್ಬೋದು, ಕ್ರೀಡಾಪಟುಗಳಿರ್ಬೋದು, ಅವರ ಗೌರವನ ಜಾಸ್ತಿ ಮಾಡುವಂತ ಕೆಲಸವನ್ನ ನಾವು ನೀವು ಸೇರಿ ಮಾಡೋಣ. ಈ 18ನೇ ತಾರೀಕು ಆ ಕಾರ್ಯವನ್ನು ಕೂಡ ಹೆಚ್ಚಾಗಿ ಚೆನ್ನಾಗಿ ಮಾಡೋಣ ಅನ್ನೋಂಥ ಮಾತನ್ನು ಮಾತ್ರ ಹೇಳ್ತಾ ಅವಕಾಶಕ್ಕಾಗಿ ವಂದಿಸಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತೇನೆ. ನಮಸ್ಕಾರ. ಭಾರತ್ ಮಾತಾ ಕಿ ಜೈ.